ಎಲ್ರಿಗೂ ನಮಸ್ಕಾರ. ಏನು ಇವತ್ತು ವಿಶೇಷ ದಿನ ಅಂದ್ರೆ, ನಮ್ಮ ತಾಲೂಕಿನ ಟೈಗರ್ ಅಂತ ಹೆಸರುವಾಸಿಯಾದಂಥ ನಮ್ಮ ಆಲಂಗೂರು ಸೀನಣ್ಣವರ ಪುಣ್ಯ ಆ, ಸರಣಿ ಹದಿನಾಲ್ಕನೇ ಒಂದು ಕಾರ್ಯಕ್ರಮನ ಇಲ್ಲಿ ಆಲಂಗೂರು ಪಂಚಾಯತ್ ಚಲಪಲ್ ಗೇಟ್ ಹತ್ರ ಇಟ್ಕೊಂಡಿದ್ದೀವಿ. ಮುಳಬಾಗಲಲ್ಲಿ ಇಟ್ಕೊಂತಾ ಇದ್ದೆವು. ಇಲ್ಲಿ ಸಾರ್ವಜನಿಕರು, ರೈತರು ಎಲ್ಲರೂ ನಾವು ಇಲ್ಲಿಗೆ ಮಾಡಬೇಕು, ಇಲ್ಲ ಒಂದು ಒಂದ್ಸಲಿ ಮಾಡ್ಕೊಡ್ಬೇಕು ಅಂತೇಳಿ ಪ್ರಕಾಶ್ ಮತ್ತು ಹರೀಶ್ ಅವ್ರಿಗೆ ಹೇಳ್ದಾಗೆ ಅವ್ರು ಇಲ್ಲೇ ಫಿಕ್ಸ್ ಮಾಡಿದ್ದಾರೆ. ನಿನ್ನೆನೇ ಬಂದಿದೆ ಇಲ್ಲಿ ಜೆ ಸಿ ಬಿ ಎಲ್ಲ ಕೆಲಸ ನಡೀತಾ ಇದ್ರೆ ಚೆನ್ನಾಗಿದೆಪ್ಪ, ಗ್ರೌಂಡ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೋದೆ. ಇವತ್ತು ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಸೀನಣ್ಣವರು ಎಷ್ಟು ತಾಲೂಕಿಗೆ ಕೊಡುಗೆ ಕೊಟ್ಟಿದ್ದಾರೆ ಅಂದ್ರೆ ಇದುವರೆಗೂ ಯಾರು ಕೊಟ್ಟಿಲ್ಲ. ಅಂತ ಕೊಡುಗೆ ಕೊಟ್ಟಿರೋಂಥ ಮಹಾತ್ಮರು ಮಹಾನವರು ಇವತ್ತು ನಮ್ಮ ಆಲಂಗೂರು ಸೀನಣ್ಣವರು. ಯಾಕಂದ್ರೆ ರೈತರಿಗಲ್ಲ, ಬಡವರಿಗಲ್ಲ, ಮಕ್ಕಳಿಗಲ್ಲ, ಆಗ ಆರೋಗ್ಯಕ್ಕೆಲ್ಲ ಎಲ್ಲದಕ್ಕೂ ಸಹ ಒಂದು ಕೈ ಜೋಡಿಸಿ ಮಾಡಿದಂತೆ ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಒಳ್ಳೆಯ ಕೆಲಸ ಮಾಡಿದ್ದಾರೆ ಅಂದ್ರೆ ಇನ್ನೂರ ಇಪ್ಪತ್ನಾಲ್ಕು ತಾಲೂಕಲ್ಲೂ ಮಾಡಿಲ್ಲ ಅಂತ ಕೆಲಸಗಳು ಮಾಡ್ಕೊಟ್ಟಿರಂತ ನಮ್ಮ ಪ- ಪುಣ್ಯಾತ್ಮ. ಇವತ್ತು ಹೇಳ್ಬೇಕಂದ್ರೆ ರೈತರ ಬಗ್ಗೆ ಹೇಳ್ಬೇಕಂದ್ರೆ ಒಂದ್ ದಿವಸ ಟೊಮಾಟೊ ಎತ್ತವರಿಲ್ಲ, ಎತ್ಕೊಂಡು ಹೋಗೋರಿಲ್ಲ, ಅಷ್ಟು ರೇಟ್ ಕಡಿಮೆ, ಒಂದ್ ರೂಪಾಯಿ ಕೂಡ ಎತ್ತವರಿಲ್ಲ ಕಿಲೋ. ಅಂತ ಟೈಮಲ್ಲಿ ಸೆಷನ್ ನಡೀತಾ ಇತ್ತು. ಆ ಟೈಮಲ್ಲಿ ನಮ್ಮ ಮಾರ್ಕೆಟ್ ಮುಂದೆ ಇಲ್ಲಿಂದಾನೇ ಬರ್ಬೇಕು. ಮಾರ್ಕೆಟ್ ಮುಂದೆ ಬಂದಾಗ ನಾವು ನಿಲ್ಲಿಸ್ಬಿಟ್ಟು ನಮಗೆ ರೈತರಿಗೆ ಬೆಂಬಲ ಬೆಲೆ ನೀವು ಕೊಡಿಸ್ಲೇಬೇಕು, ನಮ್ಗೆ ನಮ್ಗೆ ಇದೇ ನಮ್ಗೆ ಆಧಾರ, ರೈತರಿಲ್ಲ ಅಂದ್ರೆ ಉಳಿಯೋಕ್ಕಾಗಲ್ಲ ಅಂತ ಹೇಳಿದಾಗ ಹನ್ನೊಂದು ಗಂಟೆಗೆ ಕಾರ್ ನಿಲ್ಸಿದ್ದೀವಿ, ಸ್ಟ್ರೈಕ್ ಮಾಡಿದ್ದೀವಿ. ನಾಲ್ಕು ಗಂಟೆಗೆ ಆರ್ಡರ್ ಕೊಟ್ಟಿದ್ದಂತ ಪುಣ್ಯಾತ್ಮ ನಮ್ಮ ಆಲಂಗೂರು ಸೀನಣ್ಣವರು. ಯಾಕಂದ್ರೆ ನಾಲ್ಕು ಗಂಟೆಗೆ ಆರ್ಡರ್. ಆವತ್ತು ಮುಖ್ಯಮಂತ್ರಿಗಳಾದ ಡಿ ಎಸ್ ಕುಮಾರಸ್ವಾಮಿ ಅವರಿದ್ರು, ಕುಮಾರಸ್ವಾಮಿ ಅವರಿದ್ರು. ಆರ್ಡರ್ ತಕ್ಕಂತ ತಕ್ಷಣ ಮಾರನೇ ದಿವಸನೇ ರೈತರಿಗೆ ಎಷ್ಟು ಬಾಕ್ಸು, ಎಷ್ಟು ಕಿಲೋ, ಕಿಲೋಗೆ ಐದು ರೂಪಾಯಿ ಲೆಕ್ಕದಲ್ಲಿ ಕ- ಕ- ತಾಲೂಕಲ್ಲಿ ಕೊಟ್ಟಿದ್ದ ಫಸ್ಟ್ ವ್ಯಕ್ತಿ ಅಂದ್ರೆ ನಮ್ಮ ಆಲಂಗೂರು ಸೀನಣ್ಣವರು. ಅದೇ ರೀತಿ ಶಾಲೆಗಳೆಷ್ಟು, ಬಡ ಮಕ್ಕಳಿಗೆ ಶಾಲೆಗಳೆಷ್ಟು, ಆಸ್ಪತ್ರೆಗಳೆಷ್ಟು, ಎಲ್ಲಾ ಕಡೆನೂ ಯಾವುದು ಜಮೀನು, ರೈತರಿಗೆ ಜಮೀನು ಪ್ರಾಬ್ಲಮ್ ಇದೆ, ಅದು ಅಧಿಕಾರಿಗಳನ್ನು ಕೇಳುವಂತ ಧೈರ್ಯ ಇದ್ದಿದ್ದು ನಮ್ಮ ಸೀನಣ್ಣ ಅವ್ರಿಗೆ. ಅಷ್ಟು ಧೈರ್ಯದಿಂದ ಗಳಿಸಿ ರೈತರಿಗೆ ಅನ್ಯಾಯ ಆಗೋದನ್ನ ನೋಡ್ಕೊಬೇಕಾಗಲ್ಲ, ಬಡವರ ಅನ್ಯಾಯದ ನೋಡ್ಕೊಂಡಿರಲ್ಲ. ಇಂಥ ಒಂದು ಮಾಡಿದ್ದಕ್ಕೆ ಇವತ್ತು ಒಂದು ಅವರ ಹೆಸರು ಹದಿನಾಲ್ಕನೇ ಇದು ಪುಣ್ಯ ಹೆಸರು ಮಾಡಿಸ್ತಾ ಇದಾರೆ ಅಂದ್ರೆ ಎಷ್ಟು ಒಂದು ಇದು, ಎಷ್ಟೋ ತ- ಮಾಜಿಗಳಾಗಿದ್ದಾರೆ, ಎಷ್ಟೋ ಇದಾಗಿದ್ದಾರೆ, ಯಾರ ಹೆಸರು ಹೇಳೋರಿಲ್ಲ. ಇವತ್ತು ಪ್ರತಿದಿನ ತಿಳ್ಕೊಂಡು, ಪ್ರತಿದಿನ ಸೀನನ ಹೆಸರು ತಿಳ್ಕೊಂಡು ಇವತ್ತು ಈ ಈ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಎಲ್ಲ ಯೂತ್ರು ಎಲ್ಲ ತಾಲೂಕಿನ ಎಲ್ಲಾ ಕಡೆಯಿಂದನೂ ಸೀನನ ಸೀನನ ಅಂತ ಇದ್ದಾರೆ. ಯಾಕೆ ಹೇಳು, ಅವ್ರು ಮಾಡಿರೋ ಕೆಲಸಗಳು, ಇವತ್ತು ಅವ್ರು ಮಾಡಿರೋ ಶಾಲೆಗಳಲ್ಲಿ ಓದಿರೋ ಮಕ್ಕಳು ಇವತ್ತೆಲ್ಲ ಈ ಮಕ್ಕಳೆಲ್ಲ ಇವತ್ತು ಅವ್ರ ಹೆಸರಲ್ಲಿ ಇವತ್ತು ಒಂದು ಕ್ರಿಕೆಟ್ ಟೂರ್ನಮೆಂಟು, ಯಾವುದೇ ಒಂದು ಪ್ರೋಗ್ರಾಮ್ ಆದ್ರೂ ಸೀನನ ಪ್ರೋಗ್ರಾಮ್ ಕಾರ್ಯಕ್ರಮ ಅಂದ್ರೆ ಎಲ್ಲರೂ ಬಂದು ಸೇರ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವುದು ಜಾತಿ ಭೇದ ಯಾವುದೇ ಇಟ್ಕೊಂಡಿಲ್ಲ ಅವರು. ಎಲ್ಲರೂ ನನ್ನ ಮಾವ ಬಾಮರ್ದಿ ಅಂತ ಹೇಳ್ತಾ ಇದ್ರು, ಆ ತರ ಇಟ್ಕೊಂಡಿದ್ರು ತಾಲೂಕನ್ನ. ಆ ತರ ಇವತ್ತು ನಡೀತಾ ಇದ್ದಾರೆ. ಅವ್ರ ಹೆಸರಲ್ಲಿ ಇವತ್ತು ನಮ್ಮ ಸಮೃದ್ಧಿ ಮಂಜಣ್ಣ ಕೂಡ ಇದ್ದಾರೆ. ಅವ್ರ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರು ಏನ್ ಮಾಡಿದಾರೋ ಅದೇ ದಾರಿಯಲ್ಲಿ ನಾನು ಮಾಡ್ತೀನಿ ಅಂತ ತಡೆತಟ್ಟಿ ಇವತ್ತು ಹೋಗಿ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಮಾಡ್ಲಿ. ಇವತ್ತು ನಮ್ಮ ಸೀನಣ್ಣವ್ರು ಮಾಡಿರುವಂತ ಮಾರ್ಗದಲ್ಲಿ ಯಾವುದೇ ಒಂದು ಕೆಲಸ ಆಗಲಿ ಶಾಶ್ವತ ಶಾಶ್ವತ ಆಗಿದೆ ಅಂತ ಶಾ ಕೆಲಸ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಎಲ್ಲರೂ ಇವತ್ತು ಕೈ ಜೋಡಿಸಿ ಈ ಕಾರ್ಯಕ್ರಮಕ್ಕೆ ಬಂದು ಟೂರ್ನಮೆಂಟ್ ನಡೆಸ್ತಾ ಇರೋದಕ್ಕೆ ಎಲ್ಲದಕ್ಕೂ ನಿಮ್ಗೆಲ್ಲರಿಗೂ ನಮಸ್ಕರಿಸ್ತಾ, ಅದೇ ರೀತಿ ಈ ಈ ಕಾರ್ಯಕ್ರಮಕ್ಕೆ ನಮ್ಮ ಅಕ್ಕನ ಸಮಾನವಾದಂತ ಡಾಕ್ಟರ್ ಭವಾನಿ ಅಕ್ಕ ಅವರು ಬಂದಿದ್ದಾರೆ. ಅದೇ ರೀತಿ ನಮ್ಮ ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂತ ಕೆ ಸಿ ಶಂಕರ್ ಅವರು ಮತ್ತು ಕಾರ್ ಶಂಕರ್ ಅವರು, ಶಾಹಿದ್ ಅವರು, ಕಾಪುಪುಡಿ ಸೀನನ್ ಅವರು ಮತ್ತು ನಮ್ಮ ಬಾಲಕೃಷ್ಣ ಅವರು, ಪ್ರಭಾಕರ್ ಅವರು, ಹರೀಶ್ ಅವರು, ಮುಖ್ಯವಾಗಿ ನಮ್ಮ ಮುಳಬ ನಿಂಗ್ಲಿ ಸಬ್ ಇನ್ಸ್ಪೆಕ್ಟರ್ ಆದ ದಿನೇಶ್ ಮೇಡಮ್ ಅವರು ಕೂಡ ಆಗಮಿಸಿದ್ದಾರೆ. ಒಳ್ಳೇದು ಮೇಡಮ್, ಇದೆಲ್ಲ ತಾಲೂಕಲ್ಲಿ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಕ್ಕೆ ಇವತ್ತೆಲ್ಲರೂ ಬಂದು ಈ ತರ ಇವತ್ತು ಹದಿನಾಲ್ಕನೇ ವರ್ಷ ಆದ್ರೂ ಸಹ ಅವರ ಹೆಸರಿಟ್ಕೊಂಡು ಈ ತರ ಏನ್ ಮಾಡ್ತಾರೆ ಅಂದ್ರೆ ಅವ್ರು ಮಾಡೋ ಕೆಲಸಗಳಿಂದ ನಮ್ಗೆ ಒಳ್ಳೆ ಕೆಲಸ ಮಾಡಿದ್ದಾರೆ, ರೈತರು ಒಳ್ಳೆ ಕೆಲಸ ಮಾಡ್ಕೊತಾರೆ. ಇವತ್ತು ನಮ್ಮ ವಡ್ಡಹಳ್ಳಿ ಮಾರ್ಕೆಟ್ ಇವಾಗ ಇರ್ಬೇಕು ಅಂದ್ರೆ ಅವರಿಂದಾನೆ. ಅವರೇ ಜಮೀನು ಅಲಾಟ್ ಮಾಡಿಸಿ, ಲೇಔಟ್ ಮಾಡಿಸಿ ಇವತ್ತು ನಮ್ಗೆ ತಾಲೂಕಿನ ಎಲ್ಲಾ ಎಲ್ಲ ಎಲ್ಲಾ ತಾಲೂಕುಗಳಿಂದನೂ ಬಂದು ಇವತ್ತು ಟೊಮಾಟೊ ಮಾಡ್ಕೊಂತ ಇದೀವಿ ಅಂದ್ರೆ ಅವರ ಆಶೀರ್ವಾದದಿಂದ ನಮ್ಗೆ ಮಾರ್ಕೆಟ್ ಆಗಿದ್ದು. ಅದೇ ರೀತಿ ಎಲ್ಲಾರು ಎಲ್ಲದಕ್ಕೂ ಅವರು ಆಶೀರ್ವಾದದಿಂದ ಎಲ್ಲಾನು ಕರೆಕ್ಟ್ ಆಗಿದೆ, ನಮ್ಗೆ ನಡೀತಾ ಇದೆ. ಅದಕ್ಕೋಸ್ಕರ ಇವತ್ತೆಲ್ಲರೂ ಸ್ಪಂದಿಸಿ ನಿಮ್ಮ ತಾಲೂಕು ಪಂಚಾಯತಿ ತಾಲೂಕಿನ ಆಗ್ಲಿ ಮತ್ತು ಆಲಂಗೂರು ಪಂಚಾಯತಿ ಆಗ್ಲಿ ಎಲ್ಲರೂ ಬಂದು ಈ ಟೂರ್ನಮೆಂಟ್ ನಡೆಸ್ಕೊಟ್ಟಿದ್ದ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಉತ್ತಮವಾದ ಹೊಡೆತ, ನಾಲ್ಕಾಗುವ ಸಂಭವ. ಹೋಗಿ. ನಮ್ಮ ಸಮಾಜ ಸೇವಕರು ಎನ್ ಆರ್ ಎಸ್ ಸತ್ಯಣ್ಣರವರು ವೇದಿಕೆಗೆ ಬರ್ತಾ ಇದ್ದಾರೆ. ಅವರಿಗೆ ನಮ್ಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆರ್ಥಿಕವಾದ ಸ್ವಾಗತ. ಅದೇ ರೀತಿ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾದಂತಹ ಶಂಕರ್ ಕೇಸರಿರವರು, ಅದೇ ರೀತಿ ನಮ್ಮ ಹಿರಿಯ ಕನ್ನಡ ಪರ ಹೋರಾಟಗಾರರಾದಂತಹ ಕಾರ್ ಶಂಕರಣ್ಣನವರು, ಅಬಕಾರಿ ಸಚಿವರು, ಅದೇ ರೀತಿ ನಮ್ಮ ಆ, ಮತ್ತೊಬ್ಬ ಕನ್ನಡ ಪರ ಹೋರಾಟಗಾರರಂತ ಕಾಫಿ ಪುಡಿ ಶ್ರೀನಿವಾಸನವರು, ಆ, ಅದು ನಮ್ಗೆಲ್ರಿಗೂ ಗೊತ್ತಿರುವಂತಹ ಭರತ್ ಕಾಫಿ ಪುಡಿ ಅಂಗಡಿಯ ಮಾಲೀಕರು. ಅದೇ ರೀತಿ ನಮ್ಮ ಸರ್ವೋದಯ ರಾಜ್ಯ ರೈತ ಸಂಘ ತಾಲೂಕು ಅಧ್ಯಕ್ಷರಾದಂತಹ ನಮ್ಮ ಪ್ರೀತಿಯ ಆತ್ಮೀಯ ಸ್ನೇಹಿತರು ನಂದ ನಂದಕುಮಾರ್ ರವರು, ಅದೇ ರೀತಿ ಕರ್ನಾಟಕ ರಕ್ಷಣಾ ವೇದಿಕೆ ಚಳವಳಿ ಚಲಪತಿ ಬಣದ ಅಧ್ಯಕ್ಷರಾದಂತಹ ಶಾಹೀದ್ ರವರು, ಅದೇ ರೀತಿ ಸರ್ವೋದಯ ರಾಜ್ಯ ರೈತ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದಂತಹ ಚೋಳ ತಾಲೂಕು ಅಧ್ಯಕ್ಷ ನಮ್ಮ ಚೋಳಂಗುಂಟೆ ಹೆಬ್ನಿ ಆನಂದ್ ರೆಡ್ಡಿರವರು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಈ ನಮ್ಮ ಕರೆಗೆ ಹೋಗೊಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ತಮಗೆಲ್ಲರಿಗೂ ಆರ್ಥಿಕವಾದ ಸ್ವಾಗತವನ್ನ ಕೋರ್ತಾ ಅದ್ಭುತ ಓವರ್. ಆ ಮೈಕ್ ಕೊಡಪ್ಪ, ಅಲ್ಲಿ ಅಲ್ಲಿರೋ ಮೈಕ್ ಕೊಡು. ಎರಡು ಕ್ಯಾಪ್ಟನ್ ಬನ್ನಿ ಇಲ್ಲಿ. ಅತಿಥಿಗಳು ಬಂದಾಗ
ಆಯ್ತು ಸರ್.
ಆಮೇಲೆ ಇದೇ ಮೇಲಕ್ಕೆ ಹಾಕ್ಬೇಕು ಇವಾಗ ನೀವು. ಹ್ಮ್ ಅವರು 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 ಟಾಸ್ ಒನ್ ಬೈ ಬಿಕ್ನಳ್ಳಿ. ಕಾರ್ಯಕ್ರಮಕ್ಕೆ ನಮ್ಮ ಆಹ್ವಾನವನ್ನ ಮನ್ನಿಸಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಅಲನ್ನೂರ್ ಸೀನಣ್ಣನವರ ನೆನಪಿನ ಹದಿನಾಲ್ಕನೇ ಪುಣ್ಯ ಸ್ಮರಣೆ ಅಂಗವಾಗಿ ನಡೆಯುತ್ತಿರುವಂತಹ ಕ್ರಿಕೆಟ್ ಪಂದ್ಯಾವಳಿಗಳಿಗೆ ಆಹ್ವಾನ ಕೊಟ್ಟಾಗ ನಾವು ಬಂದೇ ಬರ್ತೀವಿ ಅಂತ ನಮಗೆ ಮಾತು ಕೊಟ್ಟು ಮಾತು ತಪ್ಪದೆ ಇಲ್ಲಿಗೆ ಆಗಮಿಸಿರುವಂತಹ ನಮ್ಮ ನಗವಾರ ಸರ್ವೋದಯ ರೈತ ಸಂಘದ ನಂದಕುಮಾರ್ ರವರು, ಚೋಳಂಗುಂಟೆ ಹರೀಶ್ ರವರು, ಡಿ ವಿ ಜಿ ಕನ್ನಡ ಸಂಘದ ಮಧುಸೂದನ್ ರವರು, ಅದೇ ರೀತಿ ನಮ್ಮ ಎಲ್ಲಾ ಕನ್ನಡ ಪರ ಸಂಘ ಕಾಫಿ ಪುಡಿ ಸೀನಣ್ಣನವರು, ಇವರೆಲ್ಲರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಆಗಮಿಸಿದ್ದಕ್ಕಾಗಿ ಅವರಿಗೆ ಸಣ್ಣ ಕಾಣಿಕೆಯೊಂದಿಗೆ ಸತ್ಕಾರ.